Hi, welcome to Home Style Hauls. ಇವತ್ತು ಒಂದು ಪ್ರಾಡಕ್ಟ್ನ ತರಿಸಿದ್ದೀವಿ ನಮ್ಮ ಮಗನಿಗೋಸ್ಕರ ಅಂತ. ಅವನು ಪದೇ ಪದೇ ಹೋಗಿ ಬಾಗಿಲು ತೆಗೆಯೋದು ಎಲ್ಲ ಮಾಡ್ತಾ ಇರ್ತಾನೆ, ಅದಕ್ಕೆ ಅಂತ ನಾವು ಇದನ್ನು ತರಿಸಿದ್ವಿ. ಮೂರು ಮೂರು ಬಂದಿದೆ ನೋಡಿ. ಇದು ಡೋರ್ ಸ್ಟಾಪರ್ಸ್. ಇದು ಹೇಗೆ ಯೂಸ್ ಮಾಡೋದು ಅಂತ ಅಂದರೆ, ಇದು ಹಿಂಗೆ ಡೋರ್ ಕೆಳಗಡೆ ಗ್ಯಾಪ್ ಇರ್ತಲ್ಲ, ಅಲ್ಲಿ ಹಿಂಗೆ ಇಟ್ಬಿಟ್ರೆ ಆಯಿತು. ಈ ಡೋ ಡೋರ್ನ ಹಿಂಗೆ ಎಳೆದ್ರೆ ಬರ್ತಾ ಬರ್ತಾ ಅಲ್ಲಿಗೆ ಅದು ಟೈಟಾಗಿ ಸ್ಟಾಪ್ ಆಗುತ್ತೆ, ಮತ್ತು ಮುಂದಕ್ಕೆ ಬರಲ್ಲ ನೋಡಿ. ಇಲ್ಲ ಅಂತಂದರೆ ಮಕ್ಕಳೆಲ್ಲ ಬಂದುಬಿಟ್ಟು ಈ ಥರ ಡೋರ್ ಹಾಕಿ ಕೈಯೆಲ್ಲ ಇಲ್ಲಿ ಸಿಕ್ಸ್ಕೊಂಡು ಮತ್ತು ಗಾಯ ಮಾಡ್ಕೊತಾರಲ್ವ, ಅದಕ್ಕೆ ಅದು ಆಗಬಾರ್ದು ಅಂತ ನಾವು ಇದನ್ನು ತರಿಸಿದ್ದೀವಿ ನೋಡಿ. ಈ ಥರ ಹಿಂಗೆ ಮಾಡಿದ್ರೆ ಟೈಟಾಗಿ ಇಲ್ಲೇ ಕೂತ್ಬಿಡುತ್ತೆ, ಮತ್ತು ಡೋರ್ ಮುಂದೆ ಬರಲ್ಲ, ಅಲ್ಲೇ ಸ್ಟಾಪ್ ಆಗುತ್ತೆ.